ನಮಸ್ಕಾರ ವಿದ್ಯಾರ್ಥಿಗಳೇ, ಕಲಿಕಾ ಚೇತರಿಕೆ ಕಾರ್ಯಕ್ರಮ 2022-23, ವಿಷಯ ವಿಜ್ಞಾನ, ತರಗತಿ 9, ಕಲಿಕಾ ಹಾಳೆಗಳ ವಿವರಣೆ ಮತ್ತು ವಿಶ್ಲೇಷಣೆ. ಈ ವಿಡಿಯೋದ ಮೂಲಕ ತಾವು ಕಲಿಕಾ ಹಾಳೆಯಲ್ಲಿ ಬರೆದಂತ ಉತ್ತರದ ಒಂದು ವಿಶ್ಲೇಷಣೆಯನ್ನು ಪಡೆಯಬಹುದು, ಜೊತೆಗೆ ಸ್ವಮೌಲ್ಯಮಾಪನ ಕೂಡ ಮಾಡಿಕೊಳ್ಳಬಹುದಾಗಿದೆ. ಈ ವಿಡಿಯೋದಲ್ಲಿ ಕಲಿಕಾ ಫಲ 2 ಅಂದರೆ ದ್ರವ್ಯಗಳನ್ನು ಘನ, ದ್ರವ ಮತ್ತು ಅನಿಲಗಳ ಗುಣಲಕ್ಷಣಗಳ ಆಧಾರದ ಮೇಲೆ ವರ್ಗೀಕರಿಸುವರು. ಈ ಕುರಿತು ಯಾವ ಚಟುವಟಿಕೆಗಳು ಇದೆ, ಅಲ್ಲಿ ಯಾವ ಪ್ರಶ್ನೆಗಳನ್ನ ಕೇಳಿದ್ದಾರೆ, ಅದಕ್ಕೆ ಉತ್ತರಗಳನ್ನ ಯಾವ ರೀತಿ ಬರೀಬೇಕು ಅನ್ನೋದರ ಕುರಿತು ವಿಶ್ಲೇಷಣೆಯನ್ನ ಮಾಡಲಾಗಿದೆ. ಅದನ್ನು ನೋಡಿ ತಮ್ಮ ಉತ್ತರವನ್ನು ತಾವು ಸ್ವಮೌಲ್ಯಮಾಪನ ಮಾಡಿಕೊಳ್ಬಹುದು ಅಂತ ಹೇಳ್ತಾ ಬನ್ನಿ ಆ ಒಂದು ಉತ್ತರಗಳನ್ನ ನೋಡೋಣ, ಯಾವ ರೀತಿ ಬರಿಬೇಕು ಅಂತ. ಚಟುವಟಿಕೆ 1.2.1, ಈ ಕೆಳಗೆ ನೀಡಿರುವ ವಸ್ತುಗಳನ್ನು ಅವುಗಳ ಗುಣಲಕ್ಷಣಗಳಿಗೆ ಅನುಗುಣವಾಗಿ ಗುಂಪಿನಲ್ಲಿ ಚರ್ಚಿಸಿ ವರ್ಗೀಕರಿಸಿ ಅಂತ ಕೊಟ್ಟಿದ್ದಾರೆ. ಟೇಬಲ್ ಬಗ್ಗೆ ಅವರೇ ಕೊಟ್ಟಿದ್ದಾರೆ. ಟೇಬಲ್ ಒಂದು ಘನವಸ್ತು, ಅದರಿಂದ ಆಕಾರ ಇದೆ, ಗಾತ್ರ ಕೂಡ ಇದೆ, ವಿಸರಣಾ ದರ ಇರುವುದಿಲ್ಲ, ಇಲ್ಲ ಅಂತ ಬರಿಬೇಕು. ಸಂಪೀಡನೆ ಕೂಡ ಇಲ್ಲ. ಕಣಗಳ ಚಲನೆ ಘನವಸ್ತುವಿನಲ್ಲಿ ಅತಿ ಕಡಿಮೆ ಇರ್ತದೆ, ಟೇಬಲ್ನಲ್ಲೂ ಕೂಡ ಅತಿ ಕಡಿಮೆ, ಮತ್ತು ಕಣಗಳ ಜೋಡಣೆ ಒತ್ತೊತ್ತಾಗಿರುತ್ತದೆ. ಇದೊಂದು ಘನವಸ್ತು, ಅದರಿಂದ ಘನವಸ್ತು ಭಾಗದಲ್ಲಿ ಹೌದು ಅಂತ ಕೊಟ್ಟಿದ್ದಾರೆ. ನಂತರ ಸ್ಪೂನ್, ಸ್ಪೂನ್ ಅಂದ್ರೆ ಚಮಚ, ಇದು ಕೂಡ ಘನವಸ್ತು, ಅದರಿಂದ ಆಕಾರ ಇದೆ, ಗಾತ್ರ ಕೂಡ ಇದೆ, ವಿಸರಣಾ ದರ ಇಲ್ಲ ಅಂತ ಬರಿಬೇಕು, ಸಂಪೀಡನೆ ಕೂಡ ಇಲ್ಲ ಅಂತ ಬರಿಬೇಕು. ನಂತರ ಅದರ ಕಣಗಳ ಚಲನೆ ಅತಿ ಕಡಿಮೆ ಆಗಿರುತ್ತದೆ, ಕಣಗಳ ಜೋಡಣೆ ಒತ್ತೊತ್ತಾಗಿರುತ್ತದೆ ಮತ್ತು ಘನವಸ್ತುವಿನ ಒಂದು ಚೌಕದಲ್ಲಿ ಹೌದು ಅಂತ ಬರಿಬೇಕು, ಯಾಕಂದ್ರೆ ಸ್ಪೂನ್ ಒಂದು ಘನವಸ್ತು. ನಂತರ ಹಾಲು ಅಂತ ಕೊಟ್ಟಾರೆ. ಹಾಲು ಒಂದು ದ್ರವ ವಸ್ತು, ಆಕಾರ ಇಲ್ಲ, ನಿರ್ದಿಷ್ಟವಾದ ಆಕಾರ ಇರುವುದಿಲ್ಲ, ಗಾತ್ರ ಇದೆ, ವಿಸರಣಾ ದರ ಕೂಡ ಇರ್ತದೆ. ಅಂದ್ರೆ ಹಾಲು ಹರಿಯುವ ಒಂದು ವಸ್ತು, ಯಾಕಂದ್ರೆ ಅದು ದ್ರವ ವಸ್ತು ಇದೆ ಅಂತ ಕೊಟ್ಟಿದ್ದಾರೆ. ಸ್ವಲ್ಪ ಮಾತ್ರ ಇರುವಂತದ್ದು, ಅಂದ್ರೆ ಕಡಿಮೆ ಸಂಪೀಡನೆಯನ್ನ ಹೊಂದುವಂತಹದ್ದು ದ್ರವ ವಸ್ತು. ಕಣಗಳ ಚಲನೆ ಇರ್ತದೆ, ಕಣಗಳ ಚಲನೆ ಇದೆ ಅಂತ ಬರಿಬೇಕು. ಕಣಗಳ ಜೋಡಣೆ ಬಿಡಿ ಬಿಡಿಯಾಗಿರುತ್ತದೆ ಅಥವಾ ಸಡಿಲವಾಗಿರುತ್ತದೆ. ಇದು ಒಂದು ದ್ರವ ವಸ್ತು ಆಗಿದೆ, ಅದರಿಂದ ಇಲ್ಲಿ ಹೌದು ಅಂತ ಬರಿಬೇಕು. ನಂತರ ಸೀಮೆ ಎಣ್ಣೆ, ಸೀಮೆ ಎಣ್ಣೆ ಕೂಡ ಒಂದು ದ್ರವ ವಸ್ತು ಆಗಿರೋದ್ರಿಂದ ನಿರ್ದಿಷ್ಟವಾದ ಆಕಾರ ಇಲ್ಲ ಅಂತ ಬರಿಬೇಕು. ಗಾತ್ರ ಇದೆ, ಹರಿಯುವಿಕೆ ಇರ್ತದೆ ಅಂದ್ರೆ ವಿಸರಣಾ ದರ ಇದೆ, ಸಂಪೀಡನೆ ಸ್ವಲ್ಪ ಮಾತ್ರ ಆಗುವಂತದ್ದು, ಸಂಪೀಡನೆ ಇದೆ ಅಂತ ಬರಿಬೇಕು. ಕಣಗಳ ಚಲನೆ ಹೆಚ್ಚಾಗಿರ್ತದೆ ಅಥವಾ ಕಣಗಳ ಚಲನೆ ಇದೆ ಅಂತ ಇಲ್ಲಿ ಬರಿಬೇಕು. ನಂತರ ಕಣಗಳ ಜೋಡಣೆ ಸಡಿಲವಾಗಿರುತ್ತದೆ ಅಥವಾ ಬಿಡಿ ಬಿಡಿಯಾಗಿರ್ತದೆ. ದ್ರವ ವಸ್ತು ಆಗಿರುವಂತದ್ದು ಒಂದು ಸೀಮೆ ಎಣ್ಣೆ.
ಗಂಧದ ಕಡ್ಡಿಯ ಹೊಗೆ ಅಂತ ಕೊಟ್ಟಿದ್ದಾರೆ. ಹೊಗೆ ಅಂದ್ರೆ ಅದು ಅನಿಲ ವಸ್ತು, ಅದರಿಂದ ಅದಕ್ಕೆ ನಿರ್ದಿಷ್ಟವಾದಂತ ಆಕಾರ ಇಲ್ಲ, ಅನಿಲಕ್ಕೆ ನಿರ್ದಿಷ್ಟವಾದ ಗಾತ್ರ ಕೂಡ ಇರುವುದಿಲ್ಲ. ವಿಸರಣಾ ದರ ಇದೆ, ಹೆಚ್ಚಾಗಿರ್ತದೆ, ಅಧಿಕವಾಗಿರುತ್ತದೆ. ಸಂಪೀಡನೆ ಕೂಡ ಹೆಚ್ಚಾಗಿರುತ್ತದೆ. ಕಣಗಳ ಚಲನೆ ಕೂಡ ವೇಗವಾಗಿರುತ್ತದೆ. ಇದು ಅನಿಲ ವಸ್ತುಗಳ ಗುಣಲಕ್ಷಣ ಆಗಿದೆ. ಕಣಗಳ ಜೋಡಣೆ ಸ್ವತಂತ್ರವಾಗಿರುತ್ತದೆ ಅಂತ ಇಲ್ಲಿ ಬರಿಬೇಕು. ಈ ಭಾಗದಲ್ಲಿ ಸ್ವತಂತ್ರವಾಗಿರುತ್ತದೆ ಅಂತ ಬರಿಬೇಕು. ನಂತರ ಇದೊಂದು ಅನಿಲ ವಸ್ತು. ಪೆನ್ಸಿಲ್ ಅಂತ ಕೊಟ್ಟಿದ್ದಾರೆ. ಇದೊಂದು ಘನವಸ್ತು, ಆಕಾರ ಇದೆ, ಗಾತ್ರ ಕೂಡ ಇದೆ, ವಿಸರಣಾ ದರ ಇರುವುದಿಲ್ಲ ಅಂತ ಇಲ್ಲಿ ಬರಿಬೇಕು. ಸಂಪೀಡನೆ ಇಲ್ಲ ಅಂತ ಇಲ್ಲಿ ಬರಿಬೇಕಾಗತ್ತೆ, ಯಾಕಂದ್ರೆ ಅದೊಂದು ಘನವಸ್ತು. ಕಣಗಳ ಚಲನೆ ಅತಿ ಕಡಿಮೆ ಅಂತ ಬರಿಬೇಕು. ಕಣಗಳ ಜೋಡಣೆ ಒತ್ತೊತ್ತಾಗಿರುತ್ತದೆ, ಅದೊಂದು ಘನವಸ್ತು. ಅದೇ ರೀತಿ ರಬ್ಬರ್ ಬ್ಯಾಂಡ್ ಅಂತ ಕೊಟ್ಟಿದ್ದಾರೆ. ಇದು ಕೂಡ ಒಂದು ಘನವಸ್ತು. ಇದಕ್ಕೆ ಒಂದು ನಿರ್ದಿಷ್ಟ ಆಕಾರ ಇದೆ, ಗಾತ್ರ ಕೂಡ ಇರ್ತದೆ, ವಿಸರಣಾ ದರ ಇರುವುದಿಲ್ಲ. ನಂತರ ಸಂಪೀಡನೆ. ರಬ್ಬರ್ ಬ್ಯಾಂಡ್ ಒಂದು ಘನವಸ್ತು ಆಗಿದ್ರೂ ಕೂಡ ಅದರಲ್ಲಿ ಸಂಪೀಡನೆ ಕಂಡು ಬರ್ತದೆ, ಸಂಪೀಡನೆ ಇರ್ತದೆ. ಕಣಗಳ ಚಲನೆ ಅತಿ ಕಡಿಮೆ ಆಗಿರುವಂತದ್ದು, ಕಣಗಳ ಜೋಡಣೆ ಒತ್ತೊತ್ತಾಗಿರುತ್ತೆ ಮತ್ತು ಅದು ಸ್ಥಿತಿಸ್ಥಾಪಕ ಗುಣವನ್ನ ಹೊಂದಿರ್ತದೆ. ಇದೊಂದು ಘನವಸ್ತು, ಇಲ್ಲಿ ಹೌದು ಅಂತ ಬರೀಬೇಕು. ನಂತರ ಇಲ್ಲಿ LPG ಅನಿಲ ಅಂತ ಕೊಟ್ಟಿದ್ದಾರೆ. LPG ಅನಿಲ ಅಂದ್ರೆ ಬ್ಯೂಟೇನ್ ಅನಿಲ. ಅನಿಲ ಆಗಿರುವುದರಿಂದ ಅದಕ್ಕೆ ನಿರ್ದಿಷ್ಟವಾದ ಗಾತ್ರ ಅಥವಾ ಆಕಾರ ಇರುವುದಿಲ್ಲ, ಇಲ್ಲಿ ಇಲ್ಲ ಅಂತ ಬರೀಬೇಕು. ವಿಸರಣಾ ದರ ಹೆಚ್ಚಾಗಿರ್ತದೆ, ಅಧಿಕವಾಗಿರ್ತದೆ, ಸಂಪೀಡನೆ ಕೂಡ ಅಧಿಕವಾಗಿರುತ್ತದೆ ಮತ್ತು ಕಣಗಳ ಚಲನೆ ವೇಗವಾಗಿರುತ್ತದೆ ಅಂತ ಬರಿಬೇಕು. ಕಣಗಳ ಜೋಡಣೆ ಸ್ವತಂತ್ರವಾಗಿರುತ್ತದೆ, ಇದೊಂದು ಅನಿಲ ವಸ್ತು. ನಂತರ ಗೋಡೆ ಅಂತ ಕೊಟ್ಟಿದ್ದಾರೆ. ಗೋಡೆ ಅಂದ್ರೆ ಅದೊಂದು ಘನವಸ್ತು, ಅದಕ್ಕೆ ಆಕಾರ ಇದೆ, ಗಾತ್ರ ಇದೆ, ವಿಸರಣಾ ದರ ಇರುವುದಿಲ್ಲ, ಸಂಪೀಡನೆ ಕೂಡ ಅಲ್ಲಿ ಕಂಡುಬರುವುದಿಲ್ಲ, ಕಣಗಳ ಚಲನೆ ಅತಿ ಕಡಿಮೆಯಾಗಿರುತ್ತದೆ, ಕಣಗಳ ಜೋಡಣೆ ಒತ್ತೊತ್ತಾಗಿರುತ್ತದೆ. ಇದೊಂದು ಘನವಸ್ತು. ಹಣ್ಣಿನ ರಸ ಅಂತ ಕೊಟ್ಟಿದ್ದಾರೆ. ಅದೊಂದು ದ್ರವ ವಸ್ತು, ಆದ್ರಿಂದ ನಿರ್ದಿಷ್ಟವಾದಂತಹ ಆಕಾರ ಇರುವುದಿಲ್ಲ, ಆದರೆ ಗಾತ್ರ ಇರುವಂತದ್ದು. ವಿಸರಣಾ ದರ ಹೆಚ್ಚಾಗಿರ್ತದೆ, ಸಂಪೀಡನೆ ಕೂಡ ಇರುವಂತದ್ದು, ಬಟ್ ಅನಿಲಕ್ಕೆ ಹೋಲಿಸಿದಾಗ ಕಡಿಮೆ ಆಗಿರ್ತದೆ. ಕಣಗಳ ಚಲನೆ ಕೂಡ ಹಣ್ಣಿನ ರಸದಲ್ಲಿ ಕಂಡುಬರುತ್ತದೆ. ಕಣಗಳ ಜೋಡಣೆ ಬಿಡಿ ಬಿಡಿಯಾಗಿರುತ್ತದೆ ಅಥವಾ ಸಡಿಲವಾಗಿರುತ್ತದೆ. ಇದೊಂದು ದ್ರವ ವಸ್ತು. ಉಸಿರಾಡುವ ಗಾಳಿ ಅಂತ ಹೇಳಿದರೆ ಕಾರ್ಬನ್ ಡೈಆಕ್ಸೈಡ್ ಆಗತ್ತೆ ಅಥವಾ ಆಮ್ಲಜನಕ ಆಗತ್ತೆ. ಅನಿಲವಾಗಿರುವುದರಿಂದ ಇದಕ್ಕೆ ಆಕಾರ ಇರುವುದಿಲ್ಲ, ಗಾತ್ರ ಕೂಡ ಇರುವುದಿಲ್ಲ. ವಿಸರಣಾ ದರ ಅಧಿಕವಾಗಿರುತ್ತದೆ, ಸಂಪೀಡನೆ ಕೂಡ ಅಧಿಕವಾಗಿದೆ ಮತ್ತು ಕಣಗಳ ಚಲನೆ ವೇಗವಾಗಿರುತ್ತದೆ. ಕಣಗಳ ಜೋಡಣೆ ಹೇಗಿದೆ ಅಂದ್ರೆ ಅಲ್ಲಿ ಸ್ವತಂತ್ರವಾಗಿರುತ್ತದೆ ಮತ್ತು ಇದೊಂದು ಅನಿಲ ವಸ್ತು.
ನಂತರ ನೀರು ಅಂತ ಕೊಟ್ಟಾರೆ, ಅದೊಂದು ದ್ರವ ವಸ್ತು ಆಗಿರುವುದರಿಂದ ನಿರ್ದಿಷ್ಟವಾದ ಆಕಾರ ಇರುವುದಿಲ್ಲ, ಆದರೆ ಗಾತ್ರ ಇರ್ತದೆ. ವಿಸರಣಾ ದರ ಅಲ್ಲಿ ನಾವು ನೋಡಬಹುದು, ಅದು ಹರಿಯುವಂತ ಒಂದು ವಸ್ತು, ವಿಸರಣಾ ದರ ಹೆಚ್ಚಾಗಿರ್ತದೆ. ಸಂಪೀಡನೆ ಕೂಡ ಅಲ್ಲಿ ಕಂಡು ಬರ್ತದೆ, ಆದರೆ ಅನಿಲಕ್ಕೆ ಹೋಲಿಸಿದಾಗ ಕಡಿಮೆ. ಕಣಗಳ ಚಲನೆ ನಾವು ನೀರಿನಲ್ಲಿ ಕಾಣಬಹುದು, ಕಣಗಳ ಚಲನೆ ಅಲ್ಲಿ ಆಗ್ತಾ ಇರ್ತದೆ, ಹೌದು ಅಂತ ಬರಿಬೇಕು. ಕಣಗಳ ಜೋಡಣೆ ಬಿಡಿ ಬಿಡಿ ಆಗಿರ್ತದೆ ಅಥವಾ ಸಡಿಲವಾಗಿರ್ತದೆ, ಇದೊಂದು ದ್ರವ ವಸ್ತು. ನಂತರ ಕೊನೆಯದಾಗಿ ಸಕ್ಕರೆ ಅಂತ ಕೊಟ್ಟಿದ್ದಾರೆ. ಸಕ್ಕರೆಯ ಕಣಗಳು ಘನವಸ್ತು ಆಗಿರುವುದರಿಂದ ನಿರ್ದಿಷ್ಟವಾದ ಆಕಾರ ಇದೆ, ಗಾತ್ರ ಕೂಡ ಇರ್ತದೆ, ಆದರೆ ವಿಸರಣಾ ದರ ಅಥವಾ ಹರಿಯುವಿಕೆ ಇರುವುದಿಲ್ಲ. ಸಂಪೀಡನೆ ಇಲ್ಲಿ ಕಂಡುಬರುವುದಿಲ್ಲ, ಯಾಕಂದ್ರೆ ಅದೊಂದು ಘನವಸ್ತು. ಕಣಗಳ ಚಲನೆ ಅತ್ಯಂತ ಕಡಿಮೆ ಆಗಿರ್ತದೆ ಮತ್ತು ಕಣಗಳ ಜೋಡಣೆ ಒತ್ತೊತ್ತಾಗಿರ್ತದೆ. ಇದೊಂದು ಘನವಸ್ತು. ಈ ಮೇಲಿನ ಕೋಷ್ಟಕದ ಆಧಾರದ ಮೇಲೆ ಕೆಳಗಿನವುಗಳನ್ನ ಚರ್ಚಿಸಿ ತಮ್ಮ ಉತ್ತರವನ್ನು ಬರಿಬೇಕು. ಇಲ್ಲಿ ನೀರು ಮತ್ತೆ ಸಕ್ಕರೆಗಳ ನಡುವಿನ ವ್ಯತ್ಯಾಸ ಅಂತ ಕೇಳಿದ್ದಾರೆ. ಉತ್ತರ ನೋಡೋಣ. ನೀರು ಮತ್ತೆ ಸಕ್ಕರೆಯ ವ್ಯತ್ಯಾಸವನ್ನು ಹುಡುಕ್ತಾ ಹೋದರೆ ನೀರು ಒಂದು ದ್ರವ ಪದಾರ್ಥ, ಸಕ್ಕರೆ ಒಂದು ಘನ ಪದಾರ್ಥ. ಇದು ಮುಖ್ಯವಾಗಿರುವಂತಹ ವ್ಯತ್ಯಾಸ. ಇದನ್ನು ಹೊರತುಪಡಿಸಿ ಆ ದ್ರವದ ಮತ್ತು ಘನದ ನಡುವೆ ಇರುವಂತಹ ಎಲ್ಲಾ ವ್ಯತ್ಯಾಸವನ್ನ ಬರೀಬಹುದು. ನೀರಿಗೆ ನಿರ್ದಿಷ್ಟವಾದ ಆಕಾರ ಇಲ್ಲ, ಸಕ್ಕರೆಗೆ ನಿರ್ದಿಷ್ಟವಾದ ಆಕಾರ ಇದೆ. ನಂತರ ನೀರು ಒಂದು ಹರಿಯುವಂತ ವಸ್ತು, ಸಕ್ಕರೆಯಲ್ಲಿ ಹರಿಯುವಿಕೆ ವಿಸರಣೆ ಇರುವುದಿಲ್ಲ. ಇವೆಲ್ಲ ವ್ಯತ್ಯಾಸಗಳನ್ನು ತಾವಿಲ್ಲಿ ಬರೀಬಹುದು. ನಂತರ ಉಸಿರಾಡುವ ಗಾಳಿ ಮತ್ತೆ ಹಾಲಿನ ನಡುವೆ ವ್ಯತ್ಯಾಸ ಅಂತ ಕೇಳಿದ್ದಾರೆ. ಗಾಳಿ ಮತ್ತು ಹಾಲಿನ ನಡುವೆ ವ್ಯತ್ಯಾಸ ಅಂದ್ರೆ ಮುಖ್ಯವಾದ ವ್ಯತ್ಯಾಸ, ಗಾಳಿ ಅನಿಲ ಸ್ಥಿತಿಯಲ್ಲಿರುತ್ತದೆ, ಹಾಲು ದ್ರವ ಸ್ಥಿತಿಯಲ್ಲಿ ಕಂಡು ಬರುತ್ತದೆ. ಇನ್ನು ಅನಿಲ ಮತ್ತು ದ್ರವದ ನಡುವಿನ ವ್ಯತ್ಯಾಸವನ್ನು ಕೂಡ ತಾವಿಲ್ಲಿ ಬರೀಬಹುದು. ಇಲ್ಲಿ ವ್ಯತ್ಯಾಸ ಬರಿಬೇಕಂದ್ರೆ ಅನಿಲದಲ್ಲಿ ಹೆಚ್ಚಿನ ಸಂಪೀಡನೆ ಕಂಡು ಬರುತ್ತದೆ, ದ್ರವದಲ್ಲೂ ಕೂಡ ಸಂಪೀಡನೆ ಇರ್ತದೆ, ಆದರೆ ಅನಿಲಕ್ಕಿಂತ ಕಡಿಮೆ. ನಂತರ ವಿಸರಣೆ ಆಗುವಂಥದ್ದು ಅನಿಲ ಸ್ಥಿತಿಯಲ್ಲಿ ಅಥವಾ ಗಾಳಿಯಲ್ಲಿ ಅಧಿಕವಾಗಿರ್ತದೆ. ದ್ರವದಲ್ಲಿ ಗಾಳಿಗೆ ಕಂಪೇರ್ ಮಾಡಿದಾಗ, ಹೋಲಿಕೆ ಮಾಡಿದಾಗ ವಿಸರಣಾ ದರ ಸ್ವಲ್ಪ ಕಡಿಮೆಯಾಗಿರ್ತದೆ. ಈ ವ್ಯತ್ಯಾಸವನ್ನು ಇಲ್ಲಿ ಬರೀಬಹುದು. ನಂತರ ಇಲ್ಲೊಂದು ಇಂಟ್ರೆಸ್ಟಿಂಗ್ ಕ್ವಶನ್ ಇದೆ. ಮೇಲಿನ ಉದಾಹರಣೆಗಳಲ್ಲಿ ರಬ್ಬರ್ ಬ್ಯಾಂಡ್ ಕುರಿತಂತೆ ಏನು ಹೇಳಬಹುದು ಅಂತ ಕೇಳಿದ್ದಾರೆ. ರಬ್ಬರ್ ಬ್ಯಾಂಡ್ ಒಂದು ಘನರೂಪದ ಸ್ಥಿತಿಯಲ್ಲಿರುವಂತಹ ಒಂದು ವಸ್ತು. ಸೊ ರಬ್ಬರ್ ಬ್ಯಾಂಡ್ ಬಗ್ಗೆ ಹೇಳಬೇಕಂದ್ರೆ ಇದು ಸ್ಥಿತಿಸ್ಥಾಪಕ ಗುಣವನ್ನು ಹೊಂದಿದೆ. ಇದನ್ನ ತಾವಿಲ್ಲಿ ನೆನ್ಪಿಟ್ಕೊಳ್ಬೇಕು. ಸ್ಥಿತಿಸ್ಥಾಪಕ ಗುಣ ಅಂದ್ರೆ ತನ್ನ ಸ್ಥಿತಿಯನ್ನ ಅದೇ ರೀತಿ ಉಳಿಸಿಕೊಳ್ಳುವಂತ ಗುಣ ಇರುವಂತ ವಸ್ತು. ರಬ್ಬರ್ ಬ್ಯಾಂಡ್ ಎಳೆದಾಗ ಅದರ ಒಂದು ಸ್ಥಿತಿ ಅಥವಾ ಅದರ ಒಂದು ಉದ್ದ ಹೆಚ್ಚಾಗತ್ತೆ, ನಂತರ ಅದನ್ನ ಬಿಟ್ಟಾಗ ಅದು ಮೊದಲಿನ ಸ್ಥಿತಿಗೆ ಬರುತ್ತದೆ. ಇದನ್ನ ಸ್ಥಿತಿಸ್ಥಾಪಕ ಗುಣ ಅಂತ ಹೇಳ್ತೇವೆ.
ಅಂದ್ರೆ ರಬ್ಬರ್ ಬ್ಯಾಂಡ್ ಅನ್ನ ಎಳೆದಾಗ ಅದು ತುಂಡಾಗುವುದಿಲ್ಲ. ತುಂಡಾಗ್ತದೆ ಅಂತ ಆದ್ರೆ ಅದಕ್ಕೆ ಬಿದುರತೆ ಅಂತ ಹೇಳ್ತಾರೆ. ತನ್ನ ಸ್ಥಿತಿಯನ್ನ ಉಳಿಸ್ಕೊಂಡ್ರೆ ಅದಕ್ಕೆ ಸ್ಥಿತಿಸ್ಥಾಪಕ ಗುಣ ಅಂತ ಹೇಳ್ತೇವೆ. ಸೊ ರಬ್ಬರ್ ಬ್ಯಾಂಡ್ ಸ್ಥಿತಿಸ್ಥಾಪಕ ಗುಣ ಹೊಂದಿರುವಂತಹ ಘನವಸ್ತು ಅಂತ ಇಲ್ಲಿ ಉತ್ತರ ಬರಿಬೇಕು. ಪ್ರಶ್ನೆ, ಸಕ್ಕರೆ ಮತ್ತು ಉಪ್ಪು ಬೇರೆ ಬೇರೆ ಜಾಡಿಯ ಒಳಗೆ ಹಾಕಿದಾಗಲೂ ಜಾಡಿಯ ಆಕಾರ ಪಡೆಯುತ್ತದೆ, ಇವುಗಳು ಘನವಸ್ತುಗಳೇ ಅಂತ ಕೇಳಿದ್ದಾರೆ. ಸೊ ದ್ರವ ವಸ್ತು ಅಥವಾ ಅನಿಲ ವಸ್ತುಗಳು ಮಾತ್ರ ಬೇರೆ ಬೇರೆ ಆಕಾರದ ಜಾಡಿಯಲ್ಲಿ ಹಾಕಿದಾಗ ಅದು ಜಾಡಿಯ ಆಕಾರವನ್ನು ಪಡ್ಕೊಳ್ಳುತ್ತದೆ. ಆದರೆ ಇಲ್ಲಿ ಸಕ್ಕರೆ ಮತ್ತು ಉಪ್ಪು ಅಥವಾ ಹಿಟ್ಟು ಇವೆಲ್ಲ ಘನವಸ್ತುಗಳು ಆದರೂ ಕೂಡ ಬೇರೆ ಬೇರೆ ಜಾಡಿಯಲ್ಲಿ ಹಾಕಿದಾಗ ಅದು ಬೇರೆ ಬೇರೆ ರೂಪವನ್ನ ಪಡ್ಕೊಳ್ಳುತ್ತದೆ. ಹಾಗಾದ್ರೆ ಇದು ಘನವಸ್ತುಗಳೇ ಅಂತ ಕೇಳಿದ್ದಾರೆ. ಖಂಡಿತ ಹೌದು, ಇವು ಘನವಸ್ತುಗಳು. ಹಾಗಾದ್ರೆ ಯಾಕೆ ಅವು ಜಾಡಿಯ ಆಕಾರವನ್ನು ಪಡ್ಕೊಳ್ಳುತ್ತದೆ? ಏಕೆಂದರೆ ಸಕ್ಕರೆ ಮತ್ತು ಉಪ್ಪಿನ ಕಣಗಳು ಚಿಕ್ಕದಾಗಿರುವುದರಿಂದ, ಅದರ ಕಣಗಳು ಚಿಕ್ಕದಾಗಿರ್ತದೆ, ಆದ್ರಿಂದ ಜಾಡಿಯಲ್ಲಿರುವಂತಹ ಖಾಲಿ ಪ್ರದೇಶವನ್ನು ಅದು ಆಕ್ರಮಿಸಿಕೊಳ್ಳುತ್ತದೆ ಮತ್ತು ಜಾಡಿಯ ಆಕಾರವನ್ನ ಪಡ್ಕೊಳ್ಳುತ್ತದೆ. ನಂತರ ಇನ್ನೊಂದು ಚಟುವಟಿಕೆ ಇದೆ, ಚಟುವಟಿಕೆ 1.2.2. ಈ ಕೆಳಗಿನ ಚಟುವಟಿಕೆಯನ್ನ ಮಾಡಿ ಮತ್ತು ನಿಮ್ಮ ವೀಕ್ಷಣೆ ಮತ್ತು ತೀರ್ಮಾನ ತಿಳಿಸಿ ಅಂತ ಹೇಳಿದ್ದಾರೆ. ಇದಕ್ಕೆ ಬೇಕಾಗುವಂತಹ ವಸ್ತುಗಳು ಸಿರಿಂಜ್, ನೀರು, ಗಾಳಿ, ಸೀಮೆ ಸುಣ್ಣ ಪುಡಿ ಅಥವಾ ಮಣ್ಣು. ಈ ಚಟುವಟಿಕೆ ಮಾಡಿದಂತ ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ, ಅಲ್ಲಿಂದ ತಾವು ಆ ಒಂದು ಚಟುವಟಿಕೆಯನ್ನ ನೋಡಬಹುದು. ಇನ್ನು ಇಲ್ಲಿ ಚಟುವಟಿಕೆಯಲ್ಲಿ ಏನ್ ಮಾಡಬೇಕು? 3 ಸಿರಿಂಜ್ಗಳಲ್ಲಿ ಒಂದನೇ ಸಿರಿಂಜ್ಗೆ ಸೀಮೆ ಸುಣ್ಣದ ಪುಡಿ, ಮಣ್ಣು ಅಂದ್ರೆ ಘನವಸ್ತು, ಎರಡನೇ ಸಿರಿಂಜ್ಗೆ ನೀರು ಅಂದ್ರೆ ದ್ರವ ವಸ್ತು ಮತ್ತು ಮೂರನೇ ಸಿರಿಂಜ್ಗೆ ವಾತಾವರಣದ ಗಾಳಿ ಅಂದ್ರೆ ಅನಿಲ ವಸ್ತುವನ್ನ ಸೇರಿಸಬೇಕು. ನಂತರ ಏನ್ ಮಾಡಬೇಕು? ಅದರ ಪಿಸ್ಟನ್ ಅನ್ನ ಒಳಗೆ ಹಾಕಿ ತಳ್ಳಲು ಪ್ರಯತ್ನಿಸಿ ಅಂತ ಹೇಳಿದ್ದಾರೆ. ಅವಾಗ ಏನಾಗತ್ತೆ? ಉತ್ತರ ನೋಡೋಣ. ಪಿಸ್ಟನ್ ಅನ್ನ ಒಳಗೆ ತಳ್ಳಿದಾಗ ಸೀಮೆ ಸುಣ್ಣ ಅಥವಾ ಮಣ್ಣು ಇರುವಂತಹ ಸಿರಿಂಜ್ ಸಂಪೀಡನೆ ಹೊಂದುವುದಿಲ್ಲ. ನೀವು ಎಷ್ಟೇ ಪಿಸ್ಟನ್ ಅನ್ನ ಒಳಗೆ ತಳ್ಳಿದ್ರೂ ಕೂಡ ಅದು ಒಳಗಡೆ ಹೋಗುವುದಿಲ್ಲ, ಯಾಕಂದ್ರೆ ಸುಣ್ಣ ಅಥವಾ ಮಣ್ಣು ಸಂಪೀಡನೆ ಹೊಂದುವುದಿಲ್ಲ. ಈ ಪದವನ್ನ ನೆನ್ಪಿಟ್ಕೊಳ್ರಿ. ನೀರು ತುಂಬಿದ ಸಿರಿಂಜಿನಲ್ಲಿ ಸಂಪೀಡನೆ ಆಗುವುದನ್ನು ಗಮನಿಸಬಹುದು. ನೀರು ತುಂಬಿದ ಸಿರಿಂಜನ್ನ ಅದರ ಪಿಸ್ಟನ್ ಒತ್ತಿದಾಗ ಆ ಪಿಸ್ಟನ್ ಒಳಗಡೆ ಹೋಗ್ತದೆ, ಅಂದ್ರೆ ಅಲ್ಲಿ ನೀರು ಏನಾಗ್ತದೆ? ಸಂಪೀಡನೆ ಆಗತ್ತೆ. ಗಾಳಿ ಮಾತ್ರ ಇರುವ ಸಿರಿಂಜಿನಲ್ಲಿ ನೀರಿಗಿಂತಲೂ ಹೆಚ್ಚಿನ ಸಂಪೀಡನೆಯನ್ನ ಕಾಣ್ತೇವೆ. ಸೊ ಗಾಳಿ ಮಾತ್ರ ಇರುವಂತಹ ಸಿರಿಂಜನ್ನ ಒಳಗಡೆ ಒತ್ತಿದಾಗ ಅದು ಇನ್ನಷ್ಟು ಒಳಗಡೆ ಹೋಗುವುದನ್ನ ಗಮನಿಸಬಹುದು. ಯಾಕಂದ್ರೆ ಗಾಳಿ ಒಂದು ಅನಿಲ ವಸ್ತು, ಅನಿಲದಲ್ಲಿ ನೀರಿಗಿಂತ ದ್ರವಕ್ಕಿಂತ ಹೆಚ್ಚು ಸಂಪೀಡನೆ ಆಗ್ತದೆ. ಸೊ ಇಲ್ಲಿ ತೀರ್ಮಾನ ಏನಂದ್ರೆ ಘನವಸ್ತುಗಳಲ್ಲಿ ಸಂಪೀಡನೆ ಇರುವುದಿಲ್ಲ, ಕಾರಣ ಅದರ ಕಣಗಳು ಒತ್ತೊತ್ತಾಗಿ ಜೋಡಣೆ ಆಗಿರ್ತದೆ. ನೀರಿನಲ್ಲಿ ನಾವು ಸಂಪೀಡನೆಯನ್ನ ಕಾಣಬಹುದು, ಯಾಕಂದ್ರೆ ಅಲ್ಲಿ ಬಿಳಿ ಬಿಳಿಯಾದಂತಹ ಕಣಗಳ ಜೋಡಣೆಯನ್ನ ಕಾಣ್ತೇವೆ. ಗಾಳಿಯಲ್ಲಿ ದ್ರವಕ್ಕಿಂತ ಹೆಚ್ಚು ಸಂಪೀಡನೆ ಕಂಡು ಬರ್ತದೆ, ಯಾಕಂದ್ರೆ ಅಲ್ಲಿ ಗಾಳಿಯಲ್ಲಿ ಅಥವಾ ಅನಿಲದಲ್ಲಿ ಕಣಗಳು ಅತ್ಯಂತ ದೂರ ದೂರ ಇರ್ತದೆ ಅಥವಾ ಸ್ವತಂತ್ರ ಇರ್ತದೆ, ಸಂಪೀಡನೆ ಆಗಲಿಕ್ಕೆ ಬಹಳಷ್ಟು ಅಲ್ಲಿ ಅವಕಾಶ ಇರುವಂತದ್ದು. ನಂತರ ಇಲ್ಲೊಂದು ಪ್ರಶ್ನೆ ಕೊಟ್ಟಿದ್ದಾರೆ, ನಮ್ಮ ಮನೆಗಳಲ್ಲಿ ಬಳಸುವ LPG ಸಿಲಿಂಡರ್ನ ಅನಿಲ ಯಾವ ರೂಪದಲ್ಲಿರ್ತದೆ ಮತ್ತು ಹೇಗೆ ತುಂಬುತ್ತಾರೆ ಅನ್ನೋದನ್ನ ಚರ್ಚಿಸಿ ತಾವಿಲ್ಲಿ ಉತ್ತರವನ್ನ ಬರಿಬೇಕು. ಸೊ ಉತ್ತರ ಈ ರೀತಿ ಇದೆ. LPG ಈ ಸಿಲಿಂಡರ್ನಲ್ಲಿರುವಂತಹ ಅನಿಲ, ಆ ಅನಿಲ ಏನಾಗಿರ್ತದೆ? ದ್ರವಿತ ರೂಪದಲ್ಲಿರ್ತದೆ, ಅಂದ್ರೆ ದ್ರವ ರೂಪದಲ್ಲಿರ್ತದೆ. LPG ಸಿಲಿಂಡರ್ಗಳಲ್ಲಿ ಬ್ಯೂಟೇನ್ ಅನಿಲವನ್ನು ತುಂಬುತ್ತಾರೆ, ಬಟ್ ಅದು ಸಿಲಿಂಡರ್ನ ಒಳಗಡೆ ದ್ರವ ರೂಪದಲ್ಲಿರ್ತದೆ. ಅದರಿಂದ ಇದಕ್ಕೆ ನಾವು ಲಿಕ್ವಿಫೈಡ್ ಪೆಟ್ರೋಲಿಯಂ ಗ್ಯಾಸ್ ಅಂತೇವೆ, ದ್ರವಿತ ಪೆಟ್ರೋಲಿಯಂ ಅನಿಲ ಅಂತ ಕರಿತೇವೆ. ಸೊ ದ್ರವ ರೂಪದಲ್ಲಿ ಇರುವಂತದ್ದು. ಸೊ ಆ ಅನಿಲವನ್ನು ಹೇಗೆ ತುಂಬುತ್ತಾರೆ? ಸಿಲಿಂಡರ್ನಲ್ಲಿ ಅನಿಲವನ್ನು ಅಧಿಕ ಒತ್ತಡದಲ್ಲಿ ತುಂಬುತ್ತಾರೆ. ಈಗಾಗಲೇ ನಾವು ನೋಡಿದ್ದೇವೆ, ಒಂದು ಚಟುವಟಿಕೆಯನ್ನ ಮಾಡಿದ್ದೇವೆ. ಅನಿಲವನ್ನ ಅಧಿಕ ಒತ್ತಡದಲ್ಲಿ ಸಿಲುಕಿಸಿದಾಗ ಅವಾಗ ಏನಾಗ್ತದೆ? ಅನಿಲದ ಕಣಗಳು ಅಥವಾ ಅನಿಲದ ಅಣುಗಳು ಸಮೀಪ ಬರ್ತದೆ, ಸಂಪೀಡನೆಗೊಳ್ತವೆ. ಈ ರೀತಿ ಸಂಪೀಡನೆ ಆಗ್ತಾ ಹೋದಾಗ ಆ ಅನಿಲ ದ್ರವ ರೂಪಕ್ಕೆ ಬದಲಾಗ್ತದೆ. ಸೊ ಅನಿಲವನ್ನ ಅಧಿಕ ಒತ್ತಡದಲ್ಲಿ ಸಿಲಿಂಡರ್ನ ಒಳಗಡೆ ತುಂಬಲಾಗ್ತದೆ. ಇಷ್ಟು ಕಲಿಕಾ ಫಲ 2 ಅಥವಾ ಎರಡನೇ ಚಟುವಟಿಕೆ ಹಾಳೆಯಲ್ಲಿರುವಂತಹ ಪ್ರಶ್ನೆಗಳು, ಅದರ ಉತ್ತರಗಳನ್ನು ತಮ್ಮ ಮುಂದೆ ವಿಶ್ಲೇಷಣೆ ಮಾಡಿದ್ದೇವೆ. ಆ ಉತ್ತರವನ್ನ ತಾವು ಸ್ವಮೌಲ್ಯಮಾಪನ ಮಾಡ್ಕೊಂಡಿದ್ದೀರಿ ಅಂತ ಭಾವಿಸ್ತೇನೆ. ಇದೇ ರೀತಿ ಎಲ್ಲಾ ಕಲಿಕಾ ಫಲ ಚಟುವಟಿಕೆ ಹಾಳೆಗಳ ಉತ್ತರಗಳ ಒಂದು ವಿಶ್ಲೇಷಣೆ ಮಾಡಿದಂತ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೇನೆ. ತಾವು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.